ನಮಸ್ಕಾರ, Manjunath G K, V M T V ಸಂಪಾದಕರು. ಸ್ನೇಹಿತರೆ, ನಾವು ಈಗಾಗಲೇ ವಿ ಎಮ್ ಟಿ ವಿ ಮಾಧ್ಯಮದಲ್ಲಿ ಅಥವಾ ಬೇರೆ ಬೇರೆ ಖಾಸಗಿ ವಾಹಿನಿಗಳಲ್ಲಿ ಸುಮಾರು ಈಗ ರಾಜಕೀಯ ತಲ್ಲಣವನ್ನು ಸೃಷ್ಟಿಯಾಗ್ತಾ ಇದೆ. ಅಂದರೆ ಬೇರೆ ಬೇರೆ ಹಂತದಲ್ಲಿ ಎಲ್ಲ ಬಿ ಜೆ ಪಿಯಲ್ಲಿರುವಂಥ ಪಕ್ಷದಲ್ಲಿ ಅಥವಾ ಬೇರೆ ಬೇರೆ ರೀತಿಯಾದಂಥ ಒಂದು ಹಂತಗಳು ಮಾಡ್ತಾ ಇದೆ. ಸ್ನೇಹಿತರೆ, ಇವತ್ತು ಎಲ್ಲೋ ಒಂದು ಕಡೆ ನಾವು ನೋಡಿದಾಗ ಬೇಜಾರದ ಒಂದು ಸಂಗತಿ ಉಂಟಾಗ್ತಾ ಇದೆ ನಮ್ಮಲ್ಲಿ. ಯಾವ ರೀತಿಯಾಗಿ ಬೇಜಾರದ ಸಂಗತಿ ಉಂಟಾಗ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನಾನಿವತ್ತು ನಿಮ್ಮ ಮುಂದೆ ಮಾತನಾಡಕ್ಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಇವತ್ತು ನಮ್ಮ ಉತ್ತರ ಕರ್ನಾಟಕ ಕಂಡ ಮತ್ತು ಕರ್ನಾಟಕ ಕಂಡ ಒಬ್ಬ ಹೆಮ್ಮೆಯ ರಾಜಕಾರಣಿಯ ಬಗ್ಗೆ ಮತ್ತು ಇವತ್ತೊಬ್ಬ ಧೀಮಂತ ನಾಯಕನ ಬಗ್ಗೆ ನಾನು ನಿಮ್ಮ ಮುಂದೆ ಮಾತನಾಡಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ಇವತ್ತು ರಾಜಕೀಯದಲ್ಲಿ ಎಲ್ಲಿ ಕೇಳಿದ್ರೆ, ಯಾವ ಮಾಧ್ಯಮದಲ್ಲಿ ಕೇಳಿದ್ರೆ ಅಥವಾ ಯಾವುದೇ ಒಂದು ಮೊಬೈಲ್ ಆನ್ ಮಾಡಿದ್ರೆ ಬರುವಂಥ ಚರ್ಚೆ ಯಾವುದಪ್ಪ ಅಂದರೆ ಅದು ಬಸವನಗೌಡ ಯತ್ನಾಳ್. ಬಸವನಗೌಡ ಯತ್ನಾಳ್ ಅವರ ಚರ್ಚೆ ಬೇರೆ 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 ಸ್ವರೂಪವನ್ನು ಪಡ್ಕೊತಾ ಇದೆ. ದಿನಕ್ಕೆ ದಿನ ದಿನಕ್ಕೆ ದಿನ ಹೆಚ್ಚಾಗಿ ಹೋರಾಟಗಳ ಪ್ರಾರಂಭವಾಗ್ತಾ ಇದ್ದಾವೆ ಮತ್ತು ಬೇರೆ ರೀತಿಯಾದಂಥ ಬೆಳವಣಿಗೆ ಕೂಡ ಕಾಣ್ತಾ ಇದೆ. ತುಂಬ ಸಂತೋಷ ಆಗಿರೋ ವಿಚಾರ. ಆದರೆ ಆದರೆ ತಮಗೆ ನಾನು ಒಂದು ಸ್ಪಷ್ಟವಾದಂಥದ್ದು ವಿಚಾರವನ್ನು ತಮ್ಮ ಮುಂದೆ ನಾನು ಇಡಕ್ಕೆ ಬರ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ರಾಜಕಾರಣಿ ಆಗಿರ್ಬೋದು ಅಥವಾ ಹಿಂದುತ್ವದಲ್ಲಿ ಒಬ್ಬ ಅಖಂಡವಾದಂಥ ಒಬ್ಬ ಲೀಡರ್ ಆಗಿರ್ಬೋದು, ನಾನು ಅದ್ರ ಬಗ್ಗೆ ನಾನಿವತ್ತು ಸರ್ಕಾರದ ಬಗ್ಗೆ ಆಗಲಿ ಅಥವಾ ಪಕ್ಷದ ಬಗ್ಗೆ ಆಗಲಿ ಅಥವಾ ಒಂದು ಹಿಂದೂ ಧರ್ಮದ ಬಗ್ಗೆ ಆಗಲಿ ನಾನು ಮಾತನಾಡಕ್ಕೆ ಬಂದಿದ್ದಿಲ್ಲ ಸ್ನೇಹಿತರೆ. ಇವತ್ತು ನಾವೆಲ್ಲರೂ ಯಾವ ಮಟ್ಟದಲ್ಲಿ ವಿಚಾರವನ್ನು ಮಾಡ್ತಾ ಇದ್ದೀವಿ, ಯಾವ ಮಟ್ಟದಲ್ಲಿ ನಿಂತ್ಕೊಂಡಿದ್ದೀವಿ ಅನ್ನೋದು ನಮಗೆ ಸ್ಪಷ್ಟವಾದಂಥ ಮಾಹಿತಿ ನಮಗೂ ಸಿಗ್ತಾ ಇಲ್ಲ, ನಿಮಗೂ ಸಿಗ್ತಾ ಇಲ್ಲ. ಆದರೆ ತಪ್ಪುಗಳು ಮಾಡ್ತಾ ಇರೋದು ಕೂಡ ನಾವೇನೆ. ಇವತ್ತು ನಾನು ಯಾಕೆ ಇವತ್ತು ಬಸವನಗೌಡ ಯತ್ನಾಳ್ ಅವರಿಗೆ ಆಗಲಿ ಅಥವಾ ಅವ್ರ ಬಗ್ಗೆ ನಾನು ಯಾಕೆ ಇಷ್ಟು ದಿನದ ಮೇಲೆ ಚರ್ಚೆಗೆ ಬರ್ತಾ ಇದ್ದೀನಿ ಅಂದರೆ, ನಡೀತಾ ಇದೆ ಅಂದರೆ ಯಾಕೆ ಇಷ್ಟು ದಿನದ ಚರ್ಚೆ ಬ ಇವತ್ತು ಆ ಮಾಜಿ ಮುಖ್ಯಮಂತ್ರಿಗಳ ಮಗ ಅವರಾಗಿರ್ಬೋದು ಅಥವಾ ಯಡಿಯೂರಪ್ಪನವರಾಗಿರ್ಬೋದು, ಏನು ಈ ಬೆಳವಣಿಗೆಗಳನ್ನ ಮಾಡ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಏನೆಲ್ಲ ಜನರ ಮಧ್ಯೆ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಬಟ್ ಇಲ್ಲಿ ನಾವು ಹೋರಾಟ ಮಾಡ್ತಾ ಇರೋರು ಮಧ್ಯಮ ವರ್ಗದವರೇ, ಪ್ರತಿಕ್ರಿಯೆ ಕೊಡ್ತಾ ಇರೋದು ಮಧ್ಯಮ ವರ್ಗದವರೇ. ಇಲ್ಲಿ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆ ಒಬ್ಬರು ಕೊಡ್ತಾ ಇಲ್ಲ, ಕೊಟ್ಟರು ತಕ್ಕ ಮಟ್ಟದಲ್ಲಿ ಇದೆ. ಈಗ ಎಲ್ಲೊಂದು ಕಡೆ ಮೊನ್ನೆ ನಿನ್ನೆ ಮೊನ್ನೆ ಆಗಲಿ ಸ್ವಲ್ಪ ನಿರಾಣಿಯವರು ಕೊಟ್ಟಿದ್ರು, ಬಸವನಗೌಡ ಯತ್ನಾಳ್ ಅವ್ರ ಪರ ಚೆನ್ನಾಗಿ ಮಾತಾಡಿದ್ರು, ಅದು ಬೇರೆ ವಿಚಾರ. ಆದರೆ ಇವತ್ತು ಏನು ನಾವು ಉತ್ತರ ಕರ್ನಾಟಕದಲ್ಲಿ ಮಾಡ್ತಾ ಇರುವ ಯಾರೊಬ್ರು ಒಬ್ರು ಧೀಮಂತ ನಾಯಕ ಇದ್ದಾರಪ್ಪ, ಏನಾದರೂ ಇವತ್ತು ಉತ್ತರ ಕರ್ನಾಟಕದ ಬಲ್ಲಿಗೆ ಬಗ್ಗೆ ಎಲ್ಲದಕ್ಕೂ ಸಂಬಂಧಪಟ್ಟಂತ ಒಬ್ಬ ವ್ಯಕ್ತಿ ಧ್ವನಿ ಎತ್ತುತ್ತಾ ಇದ್ದಾರೆ ಅಂದರೆ ಅದು ಒಬ್ಬ ಬಸವನಗೌಡ ಯತ್ನಾಳ್ ಅವರು ಅಂತ ನಾನು ಹೇಳ್ಬೋದು. ನಾನು ಯಾಕೆಂದರೆ ನಾನು ಆಗಲೇ ಹೇಳ್ದಂಗೆ ನಾನು ಪಕ್ಷದ ಪರನೂ ಅಲ್ಲ, ಆಮೇಲೆ ಯಾವುದು ಧರ್ಮದ ಪರನೂ ಅಲ್ಲ. ಅಂದರೆ ನಾನೊಬ್ಬ ಮನುಷ್ಯನಾಗಿ ಇದು ಉತ್ತರ ಕರ್ನಾಟಕಕ್ಕೆ ಒಂದು ಅನ್ಯಾಯ ಆಗ್ತಾ ಇದೆ, ಒಂದು ದೊಡ್ಡ ನೋವಿನ ಸಂಗತಿ. ಯಾಕೆ ಉತ್ತರ ಕರ್ನಾಟಕದಲ್ಲಿ ಇಂಥ ಒಬ್ಬರ ನಾಯಕರು ಸೃಷ್ಟಿಯಾದರೆ ಉತ್ತರ ಕರ್ನಾಟಕ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳ್ಬೋದಾ? ಇಲ್ಲ, ನಾವು ಉತ್ತರ ಕರ್ನಾಟಕದವರು ಇಲ್ಲೇ ಇರಬೇಕು, ನಾವು ಬೆಂಗಳೂರವರೆಲ್ಲ ಅಲ್ಲೇ ಇರಬೇಕು ಅನ್ನೋ ಒಂದು ಭೇದ ಭಾವ ಅನ್ನೋ ಉಂಟಾಗ್ತಿಲ್ವಾ ಇಲ್ಲಿ? ಯಾಕೆ ನಿಮ್ಮ ಪಕ್ಷದಲ್ಲಿ ನೋಡಿ ಯಾವ ರೀತಿಯಾದಂಥ ತಾರತಮ್ಯ ಇದೆ. ಯಾವುದೇ ಪಕ್ಷ ಇರಲಿ, ಒಂದೇ ಪಕ್ಷದ ಯಾವುದೇ ಪಕ್ಷ ಇರಲಿ, ಇವತ್ತು ಸತತವಾಗಿ ಉತ್ತರ ಕರ್ನಾಟಕದ ಬದಲಾಗಿ ಎಷ್ಟು ಧ್ವನಿಗಳನ್ನು ಎತ್ತಿದವರಂದರೆ ಅದು ಬಸವನಗೌಡ ಯತ್ನಾಳ್ ಅವರು ಮಾತ್ರ. ಸಿಕ್ಕಾಪಟ್ಟೆ ಇವತ್ತು ಉತ್ತರ ಕರ್ನಾಟಕದ ಬಗ್ಗೆ ಒಬ್ಬ ಏನಾದರೂ ಗಟ್ಟಿ ಧ್ವನಿಯಾಗಿ ಮಾತಾಡ್ತಾ ಇದ್ದಾರೆ ಈಗಿನ ಈಗ ಈ ಮಟ್ಟದಲ್ಲಿ, ಈ ರಾಜಕಾರಣದಲ್ಲಿ. ಈಗೇನು ಸ್ವಲ್ಪ ದಿನದಲ್ಲಿ ಬಂತಲ್ಲ, ಈಗ ಹತ್ತು ಹದಿನೈದು ವರ್ಷದಲ್ಲಿ ಯಾವ್ದಾದ್ರೂ ಸ್ವಲ್ಪ ಉತ್ತರ ಕರ್ನಾಟಕದಲ್ಲಿ ಕರುಣೆ ಮತ್ತು ಕಾಳಜಿ, ಪ್ರೀತಿ, ವಿಶ್ವಾಸ ಉತ್ತರ ಕರ್ನಾಟಕವನ್ನು ದೊಡ್ಡ ಮಟ್ಟದಲ್ಲಿ ಒಯ್ಯಬೇಕು, ಉತ್ತರ ಕರ್ನಾಟಕದಲ್ಲಿ ಬಡವರಾಗಬಾರ್ದು, ಉತ್ತರ ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕದ ನಿರುದ್ಯೋಗದಿಂದ ಇರಬಾರ್ದು, ಉತ್ತರ ಕರ್ನಾಟಕ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋ ಕಾರಣದಿಂದಾಗಿ ಒಂದು ಒಂದು ದೊಡ್ಡ ಸ್ಥಾನ ಅಂತ ಅಲ್ಲ, ಅವರು ಉತ್ತರ ಕರ್ನಾಟಕದ ಮೇಲೆ ಇಟ್ಕೊಂಡಿರುವಂಥ ಮನೋಭಾವನೆ ನೋಡಿ. ಯಾಕೆ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಬೇಡವಾ, ದೊಡ್ಡ ದೊಡ್ಡ ಡಿಸ್ಟ್ರಿಬ್ಯೂಷನ್ ಬೇಡವಾ, ದೊಡ್ಡ ದೊಡ್ಡ ರಾಜಕಾರಣಿಗಳು ಬೇಡವಾ? ಇದ್ದಾರೆ, ಇದ್ರೂ ಏನು ಮಾಡೋದು, ಕೈಗೊಂಬೆ ಆದವ್ರು ಅಂತಾರೆ ಇದ್ದಾರೆ. ಆದರೆ ಇವತ್ತು ಉತ್ತರ ಕರ್ನಾಟಕದ ಬದಲಾಗಿ ಕೆಲವೊಬ್ರು ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಒಬ್ಬ ರಾಜಕಾರಣಿ ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಹಗಲಿರುಳು ಕೇಳ್ತಾ ಇದ್ದಾರೆ ಕೇಳ್ತಾ ಇದ್ದಾರೆ, ಅದು ಬೇರೆ ವಿಚಾರ. ಆದರೆ ಅದರಲ್ಲಿ ಸ್ವಲ್ಪ ಉತ್ತರ ಕರ್ನಾಟಕದಲ್ಲಿ ಏನಾದರೂ ಸ್ವಲ್ಪ ಆ ಕಡೆ ಜನ ಅಥವಾ ಬೆಂಗಳೂರು ಆಗಲಿ ಮೈಸೂರು ಆಗಲಿ ಯಾವುದೇ ಆಗಲಿ ಜನ ಆಗಲಿ ಸ್ವಲ್ಪ ಇವತ್ತು ಉತ್ತರ ಕರ್ನಾಟಕದ ಬದ್ದಲ್ಲಿ ಏನಾದರೂ ಸ್ವಲ್ಪ ಭಯ ಪಡ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಇವತ್ತು ಬಸವನಗೌಡ ಯತ್ನಾಳ್ ಅವರು ಆ ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ನಾನಿವತ್ತು ಹೇಳ್ತಾ ಇಲ್ಲ, ಉತ್ತರ ಕರ್ನಾಟಕದಲ್ಲಿ ಧೀಮಂತ ನಾಯಕರು ಬೇಕು. ಯಾಕೆ ಬೇಕು ಅಂದರೆ ಇವತ್ತು ಉತ್ತರ ಕರ್ನಾಟಕದಲ್ಲಿ ನಿರುದ್ಯೋಗದಿಂದ ಎಷ್ಟೋ ಜನ ಸಾಯ್ತಾ ಇದ್ದಾರೆ. ಇವತ್ತು ಇಪ್ಪತ್ತು ಎಕರೆ ಜಮೀನಿದ್ರು ಇವತ್ತು ಬೆಂಗಳೂರಿಗೆ ದುಡಿತಾ ಹೋಗ್ತಾ ಇದ್ದಾರೆ. ಯಾಕೆ? ಮಾಡೋಕ್ಕಾಗ್ತಾ ಇಲ್ಲ, ಬೆಳೆ ಇಲ್ಲ, ಅನ್ನ ಸಾಲ್ತಾ ಇಲ್ಲ, ದುಡಿದಿರೋದು ರೈತನಿಗೆ ಸಿಗ್ತಾ ಇಲ್ಲ. ಅಂಥ ವ್ಯವಸ್ಥೆಗಳನ್ನು ಉತ್ತರ ಕರ್ನಾಟಕದಲ್ಲಿರೋ ಎಲ್ಲ ಜಿಲ್ಲೆಗಳಿಗೆ ಬೇಕು. ಅದಕ್ಕೆ ಜಿಲ್ಲೆಗಳಿಗೆ ಬೇಕಾದಾಗ ಒಬ್ಬ ರೈತರಿಗೆ ಪರ ನಿಂತ್ಕೊಳ್ಳೋಕ್ಕೆ ಇವತ್ತು ಒಬ್ಬ ಏನಾದರೂ ಒಬ್ಬ ಕಾರ್ಯಕರ್ತನಿಗೆ ಏನಾದರೂ ಸ್ವಲ್ಪ ರೈತರ ಬಗ್ಗೆ ಕಾಳಜಿ ವಹಿಸಿ ಉತ್ತರ ಕರ್ನಾಟಕದ ಬಗ್ಗದಲ್ಲಾಗಿ ಎಲ್ಲರ ಮುಂದೆ ಮಾತಾಡ್ತಾ ಇದ್ದಾರೆ, ಅಥವಾ ಚಿತ್ರರಂಗದ ಬಗ್ಗೆ ಆಗಲಿ ಅಥವಾ ಬೇರೆ ಬೇರೆ ಎಲ್ಲ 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 ಉದ್ಯಮದ ಬಗ್ಗೆನೂ ಇವತ್ತು ಏನಾದರೂ ಸ್ವಲ್ಪ ಸ್ಪಷ್ಟವಾಗಿ ನೇರ ನುಡಿ ಮಾತಾಡ್ತಾ ಇದ್ದಾರೆ ಅಂದರೆ ಅದು ಉತ್ತರ ಕರ್ನಾಟಕದ ಬದ್ದಲಾಗಿ ಅದು ಒಬ್ಬ ಧೀಮಂತ ನಾಯಕ ಬಸವನಗೌಡ ಯತ್ನಾಳ್ ಅವರು. ಸ್ನೇಹಿತರೆ, ಯಾಕೆ ನಾನು ಇಷ್ಟೊಂದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಉತ್ತರ ಕರ್ನಾಟಕದಲ್ಲಿ ಅವರಿವತ್ತು ಪಕ್ಷನೇ ಕಟ್ಟಲಿ ಅಥವಾ ಬೇರೆನೇ ಆಗಲಿ, ಆದರೆ ಉತ್ತರ ಕರ್ನಾಟಕದಲ್ಲಿ ಆಗ್ತಾ ಇರುವ ಅನ್ಯಾಯಗಳನ್ನು ತಡೆಯೋಕ್ಕೆ ಇವರು ಮೂಲ ಕಾರಣ, ತಡಿಬೇಕು. ಸೊ ಇಂಥವ್ರಿಗೆ ನಾವು, ಇಂಥ ಒಬ್ಬ ರಾಜಕಾರಣಿಗೆ, ಇಂಥ ಒಬ್ಬ ಹೋರಾಟಗಾರನಿಗೆ ನಾವು ಸದಾ ಬೆಂಬಲವಾಗಿರೋಣ. ಯಾಕೆ ಬೆಂಬಲವಾಗಿರೋಣ ಅಂದರೆ, ಪಕ್ಷ ಬೇಡ, ಧರ್ಮ ಬೇಡ, ಏನು ಬೇಡ, ನಾವು ಉತ್ತರ ಕರ್ನಾಟಕದಲ್ಲಿ ನೆಲೆಸ್ತಾ ಇದೀವಲ್ವಾ, ಅದಕ್ಕೋಸ್ಕರ ಉತ್ತರ ಕರ್ನಾಟಕದ ಬದಲು ಏನಾದರೂ ಧ್ವನಿ ಎತ್ತಿದ್ದಾರೆ ಅಂದರೆ ಅದು ಬಸವನಗೌಡ ಯತ್ನಾಳ್ ಅವರು. ಸ್ನೇಹಿತರೆ, ಇವತ್ತಿಂದ ಇದು ಒಂದು ಪುಟ್ಟ ಚರ್ಚೆ. ಯಾಕೆಂದರೆ ಬೇರೆ ಒಂದು ಚರ್ಚೆಯೊಂದಿಗೆ ಬರ್ತೀನಿ. ಮೊನ್ನೆ ಅಥವಾ ನಿನ್ನೆ ಮಾತನಾಡಿದ್ರು ಮುರುಗೇಶ್ ನಿರಾಣಿ ಸರ್ ಆಗಿರ್ಬೋದು ಅಥವಾ ಬೇರೆ ಬೇರೆಯವರು ಮಾತಾಡಿದ್ದಾರೆ. ಆ ಚರ್ಚೆಯನ್ನು ಮತ್ತೊಂದು ಹಂತದಲ್ಲಿ ಇಟ್ಕೊತೀವಿ. ಆದರೆ ಉತ್ತರ ಕರ್ನಾಟಕಕ್ಕೆ ಇಂಥ ನಾಯಕರು ಎಷ್ಟು ಅವ ಅತ್ಯವಶ್ಯಕತೆ ಅನ್ನೋದು ನಮ್ಮ ಕಮೆಂಟ್ ಮುಖಾಂತರ ತಿಳಿಸಿ. ಯಾಕೆಂದರೆ ಗೊತ್ತಾಗಲಿ ಯಾಕೆ ಯಾಕೆ ನಾವು ಎಷ್ಟು ಪವರ್ಫುಲ್ ಇದ್ದೀವಿ ಉತ್ತರ ಕರ್ನಾಟಕದವರು, ಯಾಕೆ ನಾವು ಇಷ್ಟೊಂದು ಆ ಬೆಳವಣಿಗೆಯನ್ನು ಕಾಣ್ತಾ ಇದ್ದೀವಿ ಅನ್ನೋದ್ರ ಕುರಿತು ನಾವು ಮಾತನಾಡೋಣ ಸ್ನೇಹಿತರೆ ಮುಂದಿನ ಚರ್ಚೆಯಲ್ಲಿ. ಇವತ್ತಿನ ಈ ಒಬ್ಬ ಉತ್ತರ ಕರ್ನಾಟಕದ ಧೀಮಂತ ನಾಯಕನ ಬಗ್ಗೆ ಒಂದು ವಿಶೇಷ ಚರ್ಚೆ ಅಷ್ಟೇ ಸ್ನೇಹಿತರೆ. ಹಾಗೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಒಂದು ವಿಶೇಷ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ ಸಂಪಾದಕ ಮಂಜುನಾಥ್ ಜಿ ಕೆ. ನಮಸ್ಕಾರ.